ಜಲಮಂಡಳಿ ನಿರ್ಲಕ್ಷ್ಯಕ್ಕೆ ಮ್ಯಾನ್ ಹೋಲ್ನಲ್ಲಿ ಕುಸಿದು ಬಿದ್ದಂತಹ ಕಾರ್ಮಿಕರು. ಮುನ್ನೆಚ್ಚರಿಕೆ ತೆಗೆದುಕೊಳ್ಳದೆ ಮ್ಯಾನ್ ಹೋಲ್ನಲ್ಲಿ ನಿರ್ವಹಣೆ ವೇಳೆ ಅವಾಂತರ ಆಗಿದೆ. ಸುರಕ್ಷತೆ ಇಲ್ಲದೆ ಮ್ಯಾನ್ ಹೋಲ್ಗೆ ಇಳಿದಂತಹ ಕಾರ್ಮಿಕರು ಯಾವುದೇ ಸೇಫ್ಟಿ ಇಲ್ಲದೆ ಮ್ಯಾನ್ ಹೋಲ್ ಕ್ಲೀನಿಂಗ್ ವೇಳೆ ಘಟನೆ ನಡೆದಿದೆ. ಮ್ಯಾನ್ ಹೋಲ್ ಒಳಗೆ ಇಳಿದಂತಹ ಮೂವರು ಜನ ಕಾರ್ಮಿಕರು ಈ ವೇಳೆ ಪ್ರಜ್ಞೆ ತಪ್ಪಿ ಒಳಗೆ ಕುಸಿದು ಬಿದ್ದಂತಹ ಮೂವರು ಕಾರ್ಮಿಕರು. ಮ್ಯಾನ್ ಹೋಲ್ನಲ್ಲಿದ್ದಂತಹ ಅನಿಲದಿಂದಾಗಿ ಕಾರ್ಮಿಕರು ಅಸ್ವಸ್ಥಗೊಂಡಿದ್ದಾರೆ. ನೀಲಸಂದ್ರದಲ್ಲಿ ಇಂದು ಘಟನೆ ನಡೆದಿರುವಂತದ್ದು ಬೆಳಕಿಗೆ ಬಂದಿದ್ದು, ಮ್ಯಾನ್ ಹೋಲ್ ಒಳಗೆ ಅಸ್ವಸ್ಥಗೊಂಡಂತಹ ಕಾರ್ಮಿಕರು ಒದ್ದಾಟ ಮಾಡಿದ್ದು, ಒದ್ದಾಡ್ತಿದ್ದಂತಹ ಕಾರ್ಮಿಕರನ್ನ ಹೊರತೆಗೆದಂತಹ ಸ್ಥಳೀಯರು. ಸ್ಥಳೀಯರ ಸಮಯ ಪ್ರಜ್ಞೆಯಿಂದಾಗಿ ಕಾರ್ಮಿಕರ ರಕ್ಷಣೆಯಾಗಿದೆ. ಕಾರ್ಮಿಕರನ್ನ ಆಸ್ಪತ್ರೆಗೆ ರವಾನಿಸಿದಂತಹ ಸ್ಥಳೀಯರು. ವಿವೇಕನಗರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಇಂದು ಮಧ್ಯಾಹ್ನ 12 ಗಂಟೆಗೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದಾಗಿದೆ.
ಗಾಳಿ ಬಿಡಿ, ಗಾಳಿ ಬಿಡಿ.
ಗಾಳಿ ಬಿಡಿ, ಗಾಳಿ ಬಿಡಿ.
ಹಾಫ್ ಅನ್ ಅವರ್ ಕೂಡ ಇಲ್ಲ ಸರ್. ಆಂಬುಲೆನ್ಸ್ ಫೋನ್ பண்ணா கூட ಆಂಬುಲೆನ್ಸ್ வர மாட்டேங்குது ಸರ್. ಎತ್ತ, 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 ಎತ್ತ. ಕೈ, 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 ಕೈ.
ಅಣ್ಣ, ಬಾರಣ್ಣ.
ಅವರ கூப்பிடுங்கப்பா.
ಅಣ್ಣ, ಬರ್ರಣ್ಣ.
ಕಾರ್ರೆ, ಕಾರ್ರೆ.
ನೀರು.
ಸೂಪರ್. ಸೂಪರ್.